ಹಾಯ್, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ತೆ. ರೈಟ್ ನಾವು ನಾನು ಸಾಗರದಲ್ಲಿದ್ದೀನಿ. ಸೊ ಈ ರೂಮ್ ಚೆಕ್ಔಟ್ ಮಾಡಿದ್ದೀವಿ. ಈಗ ಉತ್ತರ ಕನ್ನಡದಲ್ಲಿರುವ ಸಿರ್ಸಿಗೆ ಹೊರಡುವ ಸಮಯ. ಬಸ್ಸು 9 ಗಂಟೆಗಿದೆ ಅಂತೆ. ಟಿಫನ್ ಮಾಡಿ ಡೈರೆಕ್ಟ್ 9 ಗಂಟೆ ಬಸ್ ಹತ್ಕೊಂಡು ಸಿರ್ಸಿಗೆ ಹೋಗ್ಬಿಡ್ತೀವಿ. ಅಲ್ಲಿ ಎರಡು ತುಂಬ ಸುಂದರವಾದ ಜಾಗ ಇದೆ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡ್ಕೊ ಹೋಗ್ತಾ ಇದ್ದೀವಿ. ಕಾಯ್ತಾ ಇರಿ, ಬಸ್ಸಲ್ಲಿ ಸಿಗ್ತೀನಿ. ಏನೇ ಆದ್ರೂ ಈ ಘಾಟ್ ಸೆಕ್ಷನಲ್ಲಿ ಗಾಡಿ ಓಡಿಸಿದ್ರೆ ಮಚ್ಚ ನಿನ್ಗೆ ಹೆಂಗ್ ಅನಿಸ್ತಾ ಇತ್ತು? ಸೂಪರಾ? ಮಳೆಯಲ್ಲೂ ರೋಡ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ನಮ್ಮ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬಿಡ್ತೀವಿ. ಎಷ್ಟು ಮಳೆ ಬಿದ್ದಿದೆ ನೋಡಿ, ಅಲ್ಲಿ ಮಳೆ ಬಿದ್ದಿಲ್ಲ, ಇಲ್ಲಿ ಮಳೆ ಬಂದೈತೆ. ಮೆದ ನಿಧಾನಕ್ಕೆ ಬರೋಣ, ಕುದ್ಗಿದ್ಯೋ. ಮಳೆಯಲಿ ಜೊತೆಯಲಿ. ಹುಡುಗ
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಹೋ ತುಂಬಾ ಕುತೂಹಲ.
ಬ್ಯೂಟಿ ಮಗ.
ನಮ್ಮ ದಾವಣಗೆರೆ ಬಸ್ ಇಲ್ಲಿ ಹೋಗ್ತಾ ಇದೆ. ಘಾಟಲ್ಲಿ ಏನು ಹೊಡಿತಾನೆ ಗುರು ಇವನು. ಆಯ್ತಣ್ಣ, ಹಿಂದೆ ಬರ್ತಾ ಇದೀವಿ. ಸಾಕತ್ತ ಹೊಡಿತಾನೆ ಮತ್ತೆ ಘಾಟ್ನ ಬಸ್ ಇವನು. ಹತ್ತು ಹತ್ತು ಹತ್ತು. ಸೈಕ್ ಮಚ್ಚ. ಇಂಥವೆಲ್ಲ ನೇಚರ್ ನೋಡಿದ ಎಷ್ಟು ವರ್ಷಗಳಾಗಿದ್ವು. ತುಂಬಾ ಖುಷಿ ಆಗ್ತಿದೆ. ಹೊಡೆದ ಹೊಡೆದ ಏನ್ ಏನ್ ಘಾಟ್, ಅಬ್ಬಬ್ಬಬ್ಬ, ಏನ್ ವೆದರ್.
ಅಜ್ಜಿ ಏನ್ ಘಾಟು ಇದು, ಕಿಂಗ್ಡಮ್ ಘಾಟ್ ಇದ್ದಂಗೆ ಐತಲ್ವ. ಅಯ್ಯೋ, ಇನ್ನೊಂದು ಬಸ್ ನೋಡಿ ಹೆಂಗ್ ಬಂದಿದೆ. ನೀನಂತೂ ಚೆಚ್ತಾ ಇದೆಯಾ ಕಣಲ್ಲಿ ಘಾಟ್ನಾಗ. ಸೈಕ್ ನಮ್ಗೆ ಹಾಕ್ಬಿಟ್ಟಿದೆ ನೀನಂತೂ.
ನಾನು ಗಾಡಿ ಓಡಿಸ್ತೀನಿ ಕೊಡಿ ಅಂದ್ರೆ ಕೊಡ್ತಾನೆ ಇಲ್ಲ ಬ್ರೋ ಇವನು. ಏನ್ ಮಾಡೋದು? ಹಾ, ವಾಹ್ ವಾಹ್, ಹೆಂಗೈತೆ ರೋಡು? ಸ್ವಲ್ಪ ಚಳಿ ಆಗತ್ತಲ್ಲ?
ನಾವು ಈ ತರ ಎಲ್ಲೋ ಈ ತರ ಬೈಕಲ್ಲಿ ಕಾರಲ್ಲಿ ಬಂದಿದ್ದೀವಿ ಅಷ್ಟೇ, ಬೈಕಲ್ಲಿ ಬಂದಿಲ್ಲ.
ಇವಾಗ ಬೈಕು ಎಕ್ಸ್ಪೀರಿಯನ್ಸ್ ಆಗುತ್ತೆ ತಡಿಯಪ್ಪ, ಕಾರ್ ಅಂತೆ. ಫೈನಲಿ ನಾವು ನಮ್ಮ ಇಷ್ಟವಾದ ಜಾಗಕ್ಕೆ ಬಂದಾಯಿತು. ನಮ್ಮ ಎಂಟ್ರೆನ್ಸಲ್ಲೇ ಇವಿದೆ ನೋಡಿ. ಬನ್ನಿ. ಟೈಮು 5 ಗಂಟೆ. ದಾಟ್ಕೊಂಡು ಹೋಗ್ಬೇಕು. ಸೌಂಡ್ ಕೇಳಿಸಿದೆ ನಿಮಗೆ? ಯಪ್ಪ, ಫಾಲ್ಸು ಇದನ್ನ ನೋಡಿದ್ರೆ ಖಂಡಿತ ನೀವು ಬಂದೇ ಬರ್ತೀರಾ. I hope ನಾನು ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ಬಂದೇ ಬರ್ತೀರಾ, ಪ್ಲಾನ್ ಮಾಡ್ತೀರಾ ನೀವು. ಇದು ಸಾಮಾನ್ಯವಾದ ಫಾಲ್ಸ್ ಅಲ್ಲ, ಏನು ಕಾಣಿಸಲ್ಲ ರೀ. ಅಲ್ಲಿ ಫಾಲ್ಸ್ ಇದೆ, ನಿಮ್ಗೇನು ಕಾಣಿಸಲ್ಲ.
ಏನೋ ಕಾಣ್ತಿಲ್ಲ.
ಬನ್ನಿ ಕೆಳಗಡೆ ಹೋಗೋಣ, ಇನ್ನು ಹತ್ರದಿಂದ ತೋರಿಸ್ತೀನಿ ನಿಮಗೆ. ಮಚ್ಚ, ನಾನು ಮುಂದೆ ಹೋಗ್ತಾ ಇರ್ತೀನಿ. ಫಾಲ್ಸ್ ಕಾಣ್ತಿಲ್ಲ ಅಲ್ವಾ? ಬನ್ನಿ ಇನ್ನ ಕೆಳಗೆ ಹೋಗೋಣ ಬನ್ನಿ, ಕಾಣಿಸುತ್ತೆ. ಸೌಂಡ್ ಮಾತ್ರ ಭಯಂಕರವಾಗಿ ಕೇಳಿಸ್ತಾ ಇರುತ್ತೆ. ನನಗೂ ತುಂಬ ಕೇಳಿಸ್ತಾ ಇದೆ, ಬಟ್ ನೀವು ಕೇಳಿಸ್ಕೊಳ್ಳೋಕೆ ಪ್ರಯತ್ನ ಪಡಿ. ಇನ್ನೇನು ಬಂದೇ ಬಿಟ್ಟು ಬನ್ನಿ. ನಿಜವಾಗ್ಲೂ ಮ್ಯಾಲ್ಗಡೆ ಮಳೆನೇ ಇಲ್ಲ. ಈ ನೀರು ಹೆಂಗ್ ಬರುತ್ತೆ ಅಂದ್ರೆ, ಆ ಫಾಲ್ಸು ಕೆಳಗಡೆ ಬೀಳುತ್ತಲ್ಲ, ಅದೆಲ್ಲ ಮ್ಯಾಲಿನ ಒಂಥರ ಇಬ್ನಿ ಆಗಿ ಬಂದು ಇಲ್ಲೆಲ್ಲ ನೀರು ಬೀಳುತ್ತೆ ಫುಲ್ಲು ಇದೆ. ಫುಲ್ ಮಳೆ ಅಂದ್ರೆ ಮಳೆ, ನೆಂದೋಗ್ತಾ ಇದ್ದೀವಿ. I think ಮಳೆ ಇಲ್ಲ ರೀ, ಸೇಮ್ ನಾನು ಆಗ್ಲೇ ಹೇಳಿದ್ನಲ್ಲ, ಆ ಫಾಲ್ಸ್ ನೀರೆಲ್ಲ ಬಿದ್ದು ಒಂಥರ ಮೇಲೆ ಇಬ್ನಿ ಆಗಿ ಬೀಳ್ತಾ ಇದೆ.
ಖುಷಿ ತಾಳಲಾರೆ. ಖಂಡಿತ ನೀವು 100% ಬಂದೇ ಬೈತೀರ. ಇವಾಗ ಫಾಲ್ಸ್ ಸ್ವಲ್ಪ ಕಾಣುತ್ತೆ, ತೋರಿಸ್ತೀನಿ ನೋಡಿ ಹೆಂಗಿದೆ ಈಗ ನೋಡಿ. ವಾವ್, ಏನ ಏನ ಇದಿಲೇ ಇವಾಗ ಕಾಣಿಸ್ತಿದ್ಯಾ? ಹೂವಿನ ಕುಂಡಿ ಆಗಿದೆ. ಖಂಡಿತವಾಗ್ಲೂ ನೀವು ಬಂದೇ ಬರ್ತೀರಾ, ಪ್ಲಾನ್ ಮಾಡಿ. ಇದು ನೋಡ್ಬೇಕಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಮತ್ತೆ ಫಾಗ್ ಬಂತು, ಮತ್ತೆ ಮುಚ್ಕೊಂಡೋಯ್ತು, ಕಾಣಿಸಲ್ಲ.
ಹೇ ಗಗನ ಮಳೆಯ ಹರಿಸಿ ತಿಳಿಸೇ ಬಿಡುವೆ ಪ್ರೀತಿಯ.
ಗಾಳಿ ನೋಡು.
ಹೇ ಧರಣಿ ಹಾಗೆ ಕಳಿಸಿ ತಿಳಿಸಿ ಕೊಡುವೆ ಆಸೆಯ.
ವಾವ್.
ನಾ ತಿಳಿಯೇ ತಿಳಿಸೋ ಬಗೆಯ ಪ್ರೀತಿ ಹೇಗೆ ಹೇಳುತ್ತಾರೋ ಜಗದಲ್ಲಿ ಹೋಗಬೇಕು ಪಾಠಕ್ಕಾಗಿ ಅವರಲ್ಲಿ.
ತುಂಬಾ ಚೆನ್ನಾಗಿದೆ ಮಳೆ, ಅದೇ ಹೇಳಿದ್ನಲ್ಲ.
ತಿಳಿಸಿ ಬಿಡುವೆ ಪ್ರೀತಿಯ.
ಮತ್ತೆ ಹೆಂಗಿದ್ಯಾ? ತುಂಬಾ ಇಷ್ಟ ಆಗಿದೆ ಅನ್ಕೊಂತೀನಿ. ನೆಂದೋಗ್ಬಿಟ್ಟಿದೀವಿ, ಮಳೆನೇ ಇಲ್ಲ. ಆದ್ರೆ ಈ ಫಾಲ್ಸಿಂದ ಇಲ್ಲಿ ಮಳೆ ಬರುತ್ತೆ. ನೈಟ್ ಇನ್ನೂ ಚೆನ್ನಾಗಿ ಕಾಣುತ್ತಂತೆ. ನೋಡಿ ನಂಗೆ ಕಾಣಿಸಲ್ಲಲ್ವಾ? ಬಾಯ್ ಬಾಯ್ ಹೇಳೋ ಸಮಯ ಬಂತು. ಬಾಯ್ ಹೇಳ್ತಾ ಕೊನೆ ಸರಿ ನೋಡಿ ತೋರಿಸ್ಬಿಡ್ತೀನಿ ನೋಡಿ. ಕೊನೆ ಸರಿ ಫಾಲ್ಸ್ ವ್ಯೂ ತೋರಿಸ್ತಾ ಇದ್ದೀನಿ. ಮತ್ತೆ ಅಲ್ಲಿ ಯಾವಾಗ ಭೇಟಿ ಆಗ್ತೀನೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ಮೆಟ್ಟು ಹತ್ತುವ ಸಮಯ ಜಾರ್ತಾ ಇದೆ, ನೋಡ್ಕೊಂಡು ಹತ್ಬೇಕು. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಕಾಳಿಂಗ ಸರ್ಪ ಇತ್ತು, ಕ್ಯೂಟ್ ಆಗಿತ್ತು. ಬಟ್ ಮುಟ್ಟಕ್ಕೆ ಹೋಗಿದ್ರೆ ಏನಾದರೂ ಮಾಡ್ತಿತ್ತೇನೋ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ. ಅಬ್ಬಾ, ಸೌಂಡ್ ಮಾತ್ರ ಭಯಂಕರವಾಗಿದೆ, ಭಯಂಕರವಾಗಿ ಸೌಂಡು. ಲಾಸ್ಟ್ ಟೈಮ್ ಇಲ್ಲಿ ಕೂಡ ವಿಡಿಯೋ ಮಾಡಿದ್ದೆ ಒಂದು. ಸೊ ಈಗ ಅಲ್ಲೆಲ್ಲ ನೀರಿದೆ, ಜಾರುತ್ತೆ, ಹೋಗೋದಕ್ಕಾಗೋದಿಲ್ಲ.